ಚಂದ್ರಗಿರಿ ಬೆಟ್ಟಕ್ಕೆ ಹೋಗ್ತಾ ಇದಾರೆ. ಇಲ್ಲಿಂದ ಬಾಹುಬಲಿ ಬೆಟ್ಟ ಕಾಣುತ್ತೆ. ಬಾಹುಬಲಿ ಮೇಲೆಗಡೆ ನಿಂತಿದ್ರೆ ಚಂದ್ರಗಿರಿ ಬೆಟ್ಟ ಕಾಣುತ್ತೆ. ಬಾಹುಬಲಿ ತಪಸ್ಸು ಮಾಡ್ತಿದ್ದಾರೆ. ತಣ್ಣ ವಾತಾವರಣ, ತಣ್ಣ ಗಾಳಿ. ಕಾಲ್ ಜಾರಿ ಬಿದ್ದಿದ್ರೆ ಕತೆ ಮುಗೀತು ಒಂದು.
Ganesh uppar All Karnataka Vlog.
So guys, Chandragiri ಬೆಟ್ಟ ಮತ್ತು ಬಾಹುಬಲಿ ಬೆಟ್ಟ ಸೊ ಮಿನಿಮಮ್ ಒಂದು 500, 200 ಇಲ್ಲ 300 ಮೀಟರ್ ಅಷ್ಟೇ ದೂರ ಇರೋದು. ಸೊ ಬಾಹುಬಲಿ ಸ್ಟ್ಯಾಚು ಹೋಗ್ತಾ ಇದ್ದಂಗೆ ಚಂದ್ರಗಿರಿ ಬೆಟ್ಟನೇ ಫಸ್ಟ್ ಹತ್ತೋದು ಎಂಟ್ರೆನ್ಸ್ಗೆ. ಸೊ ಇವಾಗ ನಾನು ಚಂದ್ರಗಿರಿ ಎಂಟ್ರೆನ್ಸಲ್ಲಿ ಇದ್ದೆ. ಸೊ ಹೋಗೋಣ ಬನ್ನಿ ಇವಾಗ ಚಂದ್ರಗಿರಿ ಬೆಟ್ಟಕ್ಕೆ. ಪಾದರಕ್ಷೆ ಬಿಡುವ ಸ್ಥಳ ಈ ಕಡೆ, ಇಲ್ಲೂ ಪಾದರಕ್ಷೆ ಬಿಡುವ ಸ್ಥಳ ಐತೆ ಅಲ್ಲಿ. ಸೊ ಗೈಸ್, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಎಲ್ಲೂ ಕೂಡ ಕ್ಯಾಮ್ರಾ ಎಲ್ಲ ಯೂಟ್ಯೂಬರ ಯೂಟ್ಯೂಬರ ಯೂಟ್ಯೂಬರ್ ಅಂತ ಕೇಳ್ತವ್ರೆ. ಸೆಲ್ಫಿ ಸ್ಟಿಕ್ ಕೈಯಲ್ಲಿ ಹಿಡ್ಕೊಂಡಿಲ್ಲ ಅಂದ್ರೆ ಈ ಥರ ಪ್ರಾಬ್ಲಮೇ ಆಗ್ತಿರ್ಲಿಲ್ಲ. ಸೆಲ್ಫಿ ಸ್ಟಿಕ್ ಕೈಯಲ್ಲಿ ಹಿಡ್ಕೊಂಡು ಬಂದಲ್ಲ, ವಿಡಿಯೋ ಮಾಡ್ಕೊಂಡು ಬಂದೆ ಎಂಟ್ರೆನ್ಸ್ಗೆ. ಚಂದ್ರಗಿರಿಯಲ್ಲೂ ಹಿಡಿದ್ಬಿಟ್ರು. ಐಡಿ ತೋರಿಸು ಅಂತಂದ್ರೆ ಐಡಿ ತೋರಿಸ್ದೆ, ಯೂಟ್ಯೂಬರ ಯೂಟ್ಯೂಬರ ಅಂತಂದೆ. ಕ್ಯಾಮ್ರಾ ಅಲ್ಲವಿಲ್ಲ, ಬ್ಯಾಗ್ ಚೆಕ್ ಮಾಡಿದ್ರು ಫುಲ್ಲು. ಇಲ್ಲಿ ಮಾತ್ರ ಬ್ಯಾಗ್ ಒಳಗಡೆ ಬಿಟ್ರು, ಬಟ್ ಅಲ್ಲಿ ಬ್ಯಾಗ್ ಒಳಗಡೆ ಬಿಡ್ಲಿಲ್ಲ. ಇವಾಗ ಹೋಗ್ತಾ ಇದ್ದೀನಿ ಚಂದ್ರಗಿರಿ ಬೆಟ್ಟಕ್ಕೆ. ಇಲ್ಲೂ ಮೆಟ್ಲುಗಳು ಹತ್ಬೇಕು. ಸೇಮ್ ಬಾಹುಬಲಿ ಯಾವ ಥರ ಮೆಟ್ಲುಗಳು ಹತ್ತಿರಲ್ಲ, ಸೊ ಅದೇ ಕೂಡ ಇಲ್ಲೂ ಆಗೈತೆ ಮಾತ್ರ. ಪ್ಲೇಸ್ ಮಾತ್ರ ಮಸ್ತಾಗೈತೆ. ಕ್ಯಾಮ್ರಾ ಮೇಲೆ ಹಿಡಿತಾ ಇಲ್ಲ, ಯಾಕಂದ್ರೆ ಹಿಂದ್ಗಡೆ ಎಲ್ಲ ಸೆಕ್ಯೂರಿಟಿ ಇದ್ದಾರೆ, ಅದ್ರ ಸಲುವಾಗಿ. ಓಕೆ ಬನ್ನಿ. ಚಂದ್ರಗಿರಿ ಬೆಟ್ಟ ಹೋಗೋಣ. ಕುಂದ ಕುಂದರ ಚಾಣಕ್ಯ ದಾರಿ ಅಂತೆ. ಸೊ ಇಲ್ಲಿ ಕುಂದ ಕುಂದರ ಚಾಣಕ್ಯ ದಾರಿ ಅಂತೆ. ಸೊ ಏನೈತೆ ನೋಡೋಣ, ಹೋಗೋಣ ಬನ್ನಿ. ಹೋಗ್ತಾ ಇದ್ದೀನಿ. ಏನೇನೋ ಬರ್ದವ್ರೆ, ಕಾಣ್ತಾ ಇಲ್ಲ. ಬರತವು ಏನೇನೋ ಬರ್ದವ್ರೆ, ಕಾಣ್ತಾ ಇಲ್ಲ. ಸೊ ಗೈಸ್, ಕುಂದ ಕುಂದರ ಚಾಣಕ್ಯ ಹೋಗೋ ದಾರಿ ಏನಿತ್ತಲ್ಲ ನೋಡಿದ್ರ ಪಾದಗಳು. ಸೊ ಕುಂದ ಕುಂದ ಚಾಣಕ್ಯ ದಾರಿ ಐತೆ. ಸೊ ಚಂದ್ರಗಿರಿ ಬೆಟ್ಟಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಲೆಕ್ಸ್ಕೋ. ಮಳೆ ಬರ್ತೈತೆ, ಹೆವಿ ಮಳೆ ಬರ್ತೈತೆ. ಜಾಸ್ತಿ ಬರ್ತಾ ಇಲ್ಲ, ಬಟ್ ಜಿನಿ ಜಿನಿ ಮಳೆ ಬರ್ತೈತೆ. ಅಂದ್ರೂ ಹೋಗ್ತಾ ಇದ್ವಿ. ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗ್ಬೇಕು, ಯಾಕಂದ್ರೆ ಮಳೆ ಬರ್ತೈತೆ, ಕಾಲ್ಗಳು ಜಾರಿ ಬಿದ್ದರೆ ಮುಗೀತು ನಮ್ಮ ಕತೆ. ಹೋಗೋಣ ಬನ್ನಿ, ಸಿಗೋಣ. ಸೊ ಗೈಸ್, ಚಂದ್ರಗಿರಿ ಬೆಟ್ಟಕ್ಕೆ ಹೋಗ್ತಾ ಇದಾರೆ. ಇಲ್ಲಿಂದ ಬಾಹುಬಲಿ ಬೆಟ್ಟ ಕಾಣುತ್ತೆ. ಬಾಹುಬಲಿ ಮೇಲೆಗಡೆ ನಿಂತಿದ್ರೆ ಚಂದ್ರಗಿರಿ ಬೆಟ್ಟ ಕಾಣುತ್ತೆ. ಸೊ ನಾನು ಚಂದ್ರಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೆ, ಇಲ್ಲಿಂದ ಬಾಹುಬಲಿ ಬೆಟ್ಟ ಕಾಣ್ತೈತೆ. ಸೊ ನಾನಿರೋದು ಚಂದ್ರಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ತೋರಿಸಿ ನಾವು ಚಂದ್ರಗಿರಿ ಬೆಟ್ಟ ಅಲ್ಲಿಂದನೂ ಕಾಣುತ್ತೆ. ಹೋಗೋಣ. ಇಲ್ಲೂ ಮೆಟ್ಲುಗಳು ತುಂಬ ಇವೆ.
ಇಲ್ಲೂ ಕೂಡ ಗ್ಲಾಸ್ ಹಾಕೋರೆ, ಏನೈತೆ ಅಂತನೂ ಗೊತ್ತಿಲ್ಲ. ನಾನು ಚಿಕ್ಕವನಿದ್ದಾಗ ಬಂದಾಗನೂ ನೋಡಿದ್ದೆ, ಬಟ್ ಇವಾಗಲೂ ನೋಡ್ತಾ ಇದೀನಿ. ಏನೋ ಬರ್ದಿಂದ ಐತೆ, ಅದ್ರ ಮೇಲೆ ಗ್ಲಾಸ್ ಹಾಕೋರೆ ಅಳಸೋಗ್ಬಾರ್ದು ಅಂತ. ಕಲ್ಲು ಮತ್ತೆ ಕೆತ್ತಾರಲ್ಲ ಯಾರಾದ್ರೂ ಬಂದ್ಬಿಟ್ಟು ಅಳಸ್ ಹೋಗ್ಬಾರ್ದು ಅಂತ ಗ್ಲಾಸ್ ಹಾಕೋರೆ. ಗ್ಲಾಸ್ ಹಾಕಿದರೆ ಯಾರೂ ಹೊಡೆಯಲ್ಲ ಅದಕ್ಕೆ ಗ್ಲಾಸಿಗೆ. ಚಂದ್ರಗಿರಿ ಬೆಟ್ಟಕ್ಕೆ ಫೈನಲಿ ತಲುಪಿದ್ದೀನಿ ಅನ್ಕೋತೀನಿ. ಇಲ್ಲೇ ಐತೆ, ದಮ್ ಬರ್ತಾ ಇದೆ, ಹೆವಿ ದಮ್ ಬರ್ತಾ ಇದೆ, ಹೋಗ್ತಾ ಇದೀನಿ. ಬನ್ನಿ ಸಿಗೋಣ ಅಲ್ಲಿ. ಸೊ ಗೈಸ್, ಚಂದ್ರಗಿರಿ ಬೆಟ್ಟ ಯಾಕಪ್ಪ ಅಂದಿದ್ದಾರೆ, ಇಲ್ಲಿ ಬಾಹುಬಲಿ ತಪಸ್ಸು ಮಾಡ್ತಿದಾರಂತೆ ಅವಾಗ ಇದ್ದಾಗ ಟೈಮ್. ಎಲ್ಲ ದೇಶನವರು ಅವಾಗ ಅವ್ರ ಅಣ್ಣ ಆಳ್ತಿದ್ರಂತೆ. ಅವರಿಬ್ಬರ ನಡುವೆ ಜಗಳ ಆಯಿತು. ಆಮೇಲೆ ಬಾಹುಬಲಿನೇ ಗೆದ್ಬಿಟ್ಟು ಇಲ್ಲೇ ಏನಾಗಲಿ ಇಲ್ಲ ಸ್ಟ್ಯಾಚು ಇದೆ ಬಾಹುಬಲಿ ದೇವರ ಸಲುವಾಗಿ. ಹೆಂಗೈತೆ ಗೊತ್ತಾ ಪ್ಲೇಸ್ ಮಾತ್ರ. ಗೈಸ್, ಒಬ್ಬನೇ ಇದ್ದೆ, ಹೋಗ್ತಾ ಇದ್ದೇನೆ, ಒಬ್ಬನೇ ಇದ್ದೆ, ಹೋಗ್ತಾ ಇದ್ದೀನಿ. ಹೋಗ್ಲೇಬೇಕು, ಒಬ್ಬನಿಗೆ ಧೈರ್ಯ ಬರ್ಬೇಕಲ್ಲ ಮುಂದೆ. ಫೈನಲಿ ಎಂಟ್ರೆನ್ಸ್ ಅಲ್ಲಿ ಬಂದೆ. ಇವಾಗ ಇಲ್ಲಿ ಕೂತವ್ರೆ ಆಲ್ರೆಡಿ. ಸೊ ಗೈಸ್, ಒಳಗಡೆ ಬಂದಿದ್ದೀವಿ ಶಾಂತಿನಾಥ ಪದ್ಧತಿ. ಸೊ ಗೈಸ್, ಶಾಂತಿನಾಥ ಪದ್ಧತಿಗೆ ದರ್ಶನ ತಗೊಂಡು ಬನ್ನಿ ಇವಾಗ. ಸೊ ಗೈಸ್, ಇಲ್ಲಿ ಯಾಕೆ ಯಾರು ಒಳಗಡೆ ಕಾಣಿಸ್ತಾ ಇಲ್ಲ, ಯಾಕೆ ಇಲ್ಲ ಮೇನ್ ಪಾಯಿಂಟ್, ಗೊಮ್ಮಟೇಶ್ವರ ಮೂರ್ತಿ ಹೋಗ್ಬಿಟ್ಟು ಸುಸ್ತಾಗಿರ್ತಾರೆ ಮೆಟ್ಲುಗಳು ಹತ್ತಿ ಇಳಿದು. ಅದ್ರ ಸಲುವಾಗಿ ಇಲ್ಲಿ ಚಂದ್ರಗಿರಿ ಬೆಟ್ಟಕ್ಕೆ ಜಾಸ್ತಿ ಏನೂ ಬರಲ್ಲ. ಮೆಟ್ಲುಗಳು ಅಲ್ಲೇ ಸಾಕಾಗಿ ಸುಸ್ತಾಗಿರುತ್ತೆ, ಅದ್ರಲ್ಲಿ ಚಂದ್ರಗಿರಿ ಬೆಟ್ಟಕ್ಕೆ ಜಾಸ್ತಿ ಏನೂ ಬರಲ್ಲ. ನೀವು ಬನ್ನಿ, ಮಸ್ತಾಗೈತೆ ಪ್ಲೇಸು, ಬರಲೇಬೇಕು. ಸೊ ಎಷ್ಟೇ ಸುಸ್ತಾಗಿದ್ರು ಬರಲೇಬೇಕು, ಆ ಥರ ಪ್ಲೇಸ್ ಐತೆ, ಮಸ್ತಾಗೈತೆ. ಶಾಂತಿಯನ್ನು ಕಾಪಾಡಿ ಅಂತ ಹಾಕೋವ್ರಿ. ಹೀಗೆ ಒಂದು ಎಲ್ಲರೂ ಪದ್ಧತಿ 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 ಅಂತ ತಿಳ್ಕೊಂಡು ಎಲ್ಲರ ಮುಂದೆ ಶಾಂತಿನಾಥ ಪದ್ಧತಿ, ಬುದ್ಧನಾಥ ಪದ್ಧತಿ, ಏನೇನೋ ಬರೀ ಪದ್ಧತಿ ಪದ್ಧತಿ ಅಂತ. ಸೊ ಅಣ್ಣ ತಮ್ಮದಿದ್ದಾರ ಗೊತ್ತಾಗ್ತಾ ಇಲ್ಲ. ಚಂದ್ರನಾಥ ಪದ್ಧತಿ, ಇವಾಗ ಮೂರು ಜನ ಪದ್ಧತಿ ಪದ್ಧತಿ ತೋರಿಸ್ದೆ. ಓ, ಮಳೆ ಬರ್ತೈತೆ ಈ ತರ ಒಬ್ನೇ ಹೆಂಗಿದೆ ಗೊತ್ತಾ ನಾನು ಇವಾಗ ಮೂಡು ಫ್ರೆಶ್ ಆಗಿದೆ. ಈ ತರ ಡೈಲಿ ಬಂದಿದ್ದು ಆ ಥರ ತಣ್ಣಗೆ ವಾತಾವರಣ, ತಣ್ಣಗೆ ಗಾಳಿ, ಈ ತರ ಪ್ಲೇಸು, ಶಾಂತಿ. ಮುಂದೆ ನಾನು ತೋರ್ಸ್ತೀನಿ ಬನ್ನಿ. ಮೇನ್ ದೇವಸ್ಥಾನ ಇದು ಏನೋ ಅಂತ ಅನ್ಕೊಂಡಿದ್ದೀನಿ, ಯಾಕೆಂದ್ರೆ ಇದೇ ಇರ್ತಿರ್ಬೋದು ಮೇನ್ ದೇವಸ್ಥಾನ, ಚಾಮುಂಡರಾಯ ಪದ್ಧತಿ ಇಲ್ಲಿ ಒಳಗಡೆ ಇರೋ. ಸೊ ಗೈಸ್, ಫೋನ್ ಬರ್ತಿತ್ತು. ಚಾಮುಂಡರಾಯ ಪದ್ಧತಿ ಹೋಗ್ತಾ ಇದೆ ಒಳಗಡೆ. ಇದೇನೋ ಸೈಡಿಂದ ಮೆಟ್ಲುಗಳೈತೆ, ಏನಂತ ಗೊತ್ತಾಗ್ತದೆ. ಕೋಸು ಎಚ್ಚರಿಕೆಯಿಂದ ಚಲಿಸಿ. ಮೆಟ್ಲುಗಳು ನೋಡಿ ಯಾವ ತರ ಐತೆ ಮೆಟ್ಲುಗಳು, ಹೆವಿ ಇದು ಭಯ. ಸೊ ಗೈಸ್, ಮೇಲ್ಗಡೆ ಬಂದ್ರೆ ಡೋರೇ ಓಪನ್ ಇಲ್ಲ, ಕ್ಲೋಸ್ ಐತೆ. ಸೊ ಗೈಸ್, ಮೆಟ್ಲುಗಳು ನೋಡಿ ಯಾವ ತರ ಮೆಟ್ಲಿವೆ. ಕಾಲ್ ಜಾರಿ ಬಿದ್ದಿದ್ರೆ ಕತೆ ಮುಗೀತು ಒಂದು. ಕಾಲ್ ಜಾರಿ ಬಿದ್ದಿದ್ರೆ ಮುಗೀತು ಕತೆ ಒಂದು. ಹೆವಿ ಮೆಟ್ಲುಗಳು, ಹೆವಿ, ಎಚ್ಚರಿಕೆಯಿಂದ ಚಲಿಸಿ.
ತುಂಬಾ ಅಂದ್ರೆ ತುಂಬಾ ಸೈಲೆಂಟ್. ನಾವು ಒಂದ್ಸಲ ಮಾತಾಡಿದ್ರೆ 2-3 ಸಲ ಕೇಳಿ ಬರ್ತೈತೆ. ಸವತಿ ಗಂಧಾವರಣ ನದಿ. ಸೊ ಗೈಸ್, ಇವೆಲ್ಲ ಯಾವ ಥರ ಕೆತ್ತಿರ್ಬೋದು ಈ ಕಲ್ಲುಗಳು. ಸೊ ಗೈಸ್, ಇಷ್ಟೊತ್ತನ ಬದ್ಧತಿ ಬದ್ಧತಿ ಅಂತ ಹೇಳ್ಕೊಂಡು ಬದ್ಧತಿ ಅಲ್ಲ, ಬಸದಿ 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 ಇರೋದು. ಹೇಗೈತೆ ವಾತಾವರಣ? ಸೈಕಾಗೈತೆ ವಾತಾವರಣ. ನೋಡಿದ್ರಲ್ಲ, ಎಲ್ಲ ಸೇಮ್ ಬಂದ್ಬಿಡುದು. ಒಂದ್ಸಲ ಒಳಗಡೆ ಮಾತಾಡಿದ್ರೆ 3-4 ಸಲ ಕೇಳಿ ಬರ್ತೈತೆ. ಬಿಜಾಪುರ ಗೋಲ್ಗುಮಟೆಗೂ ಇದು ಅದೇ ಥರ ಫೀಲ್ ಬಂತು, ಮಾತಾಡೋದು ಕೇಳಿಸ್ತೈತಲ್ಲ ಅಂತ. ಸೊ ಗೈಸ್, ಹೋಗೋಣ ಬನ್ನಿ, ಮತ್ತೆ ಹಿಂದೆಯಿಂದ ಹೋಗೋಣ. ಹಿಂದೆ ಏನಾಯ್ತು ಅನ್ನೋ ಗೊತ್ತಿಲ್ಲ, ಒಟ್ನಲ್ಲಿ ಹಿಂದೆಯಿಂದ ಹೋಗೋಣ. ಮೆಟ್ಲುಗಳೈತೆ, ಏನಾದರೂ ಇದೆಯಾ? ಏನೂ ಇಲ್ಲ. ಹೋಗೋಣ ಬನ್ನಿ, ಅಲ್ಲಿ ಮೇನ್ ಇದ್ದಿತ್ತಲ್ಲಿ ಹೋಗೋಣ ಬನ್ನಿ ಇವಾಗ. ಸೊ ಗೈಸ್, ಇವಾಗ ಒಳಗಡೆ ಹೋಗಿದ್ನಲ್ಲ, ಅದು ಚಂದ್ರಗುಪ್ತ ಬಸದಿ. ಸೊ ಇವಾಗ ಹೊರಗಡೆ ಹೋಗೋಣ ಬನ್ನಿ. ಆಯಿತು, ಎಲ್ಲ ಆಯಿತು, ಇವಾಗ ಹೊರಗಡೆ ಹೋಗ್ಬೇಕು. ಹೊರಗಡೆ ಹೋಗ್ತಾ ಇದ್ದೀನಿ ಬನ್ನಿ ಇವಾಗ. ಸೊ ಗೈಸ್, ಇವಾಗ ಎಲ್ರದ್ದು ದರ್ಶನ ತೊಗೊಳೋದಾಯ್ತು. ದರ್ಶನ ಎಲ್ಲ ಬೇಡ್ಕೊಂಡು ಎಲ್ಲ ಮಾಡಿ. ಸೊ ವಿಡಿಯೋನು ಚೆನ್ನಾಗಿ. ಸೊ ಬನ್ನಿ, ನೀವು ಬನ್ನಿ, ಮಿಸ್ ಮಾಡ್ದಂಗೆ ಬನ್ನಿ, ಎರಡು ಬೆಟ್ಟಕ್ಕೆ ಮಿಸ್ ಮಾಡ್ದಂಗೆ ಬನ್ನಿ. ಅಲ್ಲಿ ಎದುರುಗಡೆ ಕಾಣ್ತಿರೋ ಬೆಟ್ಟ, ಇವಾಗ ನಾನು ಎಲ್ಲಿದ್ದೀನಲ್ಲ ಆ ಬೆಟ್ಟಕ್ಕೆ ಮಿಸ್ ಮಾಡ್ದಂಗೆ ಬರ್ಬೇಕು. ಮಸ್ತಾಗೈತೆ ಪ್ಲೇಸ್ ಮಾತ್ರ. ಬಟ್ ಒಂದಕ್ಕೆ ಬಂದು ಹಾಗೆ ಹೋಗ್ಬೇಡಿ, ಎರಡಕ್ಕೂ ಬನ್ನಿ. ಅಲ್ಲಿ ಏನಿದೆಯೋ ಅದ್ರಕ್ಕಿಂತ ಇಲ್ಲಿ ಇನ್ನೂ ಜಾಸ್ತಿನೇ ಇದೆ, ತಿಳ್ಕೊಳ್ಳುವಂಥದ್ದು ಇಲ್ಲಿ ಇನ್ನೂ ಜಾಸ್ತಿನೇ ಇದೆ. ಅಲ್ಲಿ ಫುಲ್ ಗೊತ್ತಾಗುತ್ತೆ. ಬಟ್ ಅಂದ್ರೆ ಅಲ್ಲಿ ಎಲ್ಲರದ್ದು ಸ್ಟ್ಯಾಚು ಇಲ್ಲ. ಸೊ ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರದ್ದು ಸ್ಟ್ಯಾಚು ಹಾಕೋರೆ, ಎಲ್ಲ ಗೊತ್ತಾಗುತ್ತೆ ನಿಮಗೆ. ಸೊ ಇಲ್ಲಿ ಬರಲೇಬೇಕು ನೀವು, ಚಂದ್ರಗುಪ್ತ ಬರಲೇಬೇಕು. ಓಕೆನಾ? ಇವಾಗ ಕೆಳಗಡೆ ಹೋಗ್ತೀನಿ, ಕೆಳಗಡೆ ಹೋದ ತಕ್ಷಣ ನಿಮಗೆ ಮೀಟ್ ಆಗ್ತೀನಿ. ಓಕೆ, ಬನ್ನಿ ಹೋಗೋಣ. ತಲೆ ಕ್ಯಾಪ್ ಬಂದಿದ್ದು ಇನ್ನು ಏನೋ ಒಂಚೂರು ತಲೆಗೆ ಏನೋ ಎಫೆಕ್ಟ್ ಆಗಲ್ಲ, ಅಂದ್ರೆ ತಲೆನೋವು ಐತಿತ್ತ, ನಾನು ಮಲ್ಕೋತಿದ್ದೆ ಪಕ್ಕ. ಯಾಕೆಂದ್ರೆ ಮಳೆನೇ ಬರ್ತೈತೆ ನೋಡಿ, ಜಿನಿ ಜಿನಿ ಯಾವ ತರ ಮಳೆ ಬರ್ತೈತೆ ನೋಡಿ. ಮಳೆ ಸ್ವಲ್ಪ ಸ್ವಲ್ಪ ಬರ್ತೈತೆ. ಈ ಮಳೆಗಾಲದಲ್ಲಿ ಈ ತರ ಪ್ಲೇಸ್ ನೋಡಿದ್ರೆ ಹೆಂಗಿರಲ್ಲ ಹೇಳಿ. ಮನೇಲಿ ಕೂತ್ ಏನ್ ಮಾಡ್ತೀರಾ? ಬರ್ಲೇಬೇಕು, ಈ ತರ ಎಲ್ಲ ಪ್ಲೇಸ್ ಅಡ್ಡಾಡ್ಬೇಕು. ಇವಾಗ ಅಡ್ಡಾಡಿಲ್ಲ ಅಂದ್ರೆ ಇನ್ನು ಯಾವಾಗ ಅಡ್ಡಾಡ್ತೀರಾ ಈ ತರ ಪ್ಲೇಸ್ ಒಳಗೆ? ಬನ್ರಿ, ಎಂಜಾಯ್ ಮಾಡಿ. ಮನೇಲೆ ಕೂತ್ಕೊಂಡು ಏನ್ ಮಾಡ್ತೀರಾ? ಬನ್ನಿ. ಈ ತರ ಗಾಳಿಯಲ್ಲಿ ನಿಂತ್ಕೊಂಡಿದ್ರೆ ಹೆಂಗ್ ಅನಿಸ್ತೈತೆ ಗೊತ್ತಾ? ಸೀರಿಯಸ್ಲಿ ಅದು ಫೀಲೇ ಬೇರೆ ರೀ. ಈ ವೆದರು ನೀರು. ಇನ್ನು ನಮ್ದೊಂದು ಗ್ಯಾಂಗ್ ಇರ್ಬೇಕಾಯ್ತು, ನಮ್ಮ ಫ್ರೆಂಡ್ಸ್ಗಳು, ಇನ್ನೂ ಅದು ಇನ್ನೂ ಚೆನ್ನಾಗಿರೋದು. ಸೊ ನೀವಿದ್ರಲ್ಲ ಸಾಕು ನನಗೆ. ಸೊ ಬನ್ನಿ, ಲೋಟೆ ಮಳೆ ಬರ್ತೈತೆ, ಫೋನು ಫುಲ್ಲು ನೆಂದಿ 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 ಹೋಗ್ತೈತೆ ಫೋನ್. ಒರ್ಸಿ ಒರೆಸ್ತಾ ಇದೀನಿ ನೆಂತೈತೆ, ಒರೆಸ್ತಾ ಇದೀನಿ ನೆಂತೈತೆ. ಕವರ್ ಬೇರೆ ತಂದಿಲ್ಲ, ಏನ್ ಮಾಡೋಣ, ಫೋನ್ ಆಗುತ್ತೆ, ಏನ್ ಮಾಡೋಕ್ಕಾಗಲ್ಲ. ಸೊ ಹೋಗೋಣ ಬನ್ನಿ, ಇವಾಗ ಕೆಳಗಡೆ ಹೋದ ತಕ್ಷಣ ಹೇಳ್ತೀನಿ. Okay bye.